ರಾಮಪ್ಪ, ರಾಮಪ್ಪ ಎಲ್ಲಿದ್ಯಾ?
ದಣಿ ಕರೀತಾ ಇದ್ದಾರೆ. ಹೇಳಿ ದಣಿ.
ರಾಮಪ್ಪ, ತೋಟದ ಕಡೆ ಹೋಗಿ ತುಂಬಾ ದಿನ ಆಯ್ತು, ಬಾ ಒಂದ್ ಕಣ್ಣಾಡ್ಸ್ಕೊಂಡ್ ಬರೋಣ.
ಹೋಗೋಣ ದಣಿ, ಬನ್ನಿ.
ಛತ್ರಿನೂ ನಾನೇ ಹಿಡ್ಕೊಂಡ್ಬೇಕಾ? ತಗೋ. ರಾಮಪ್ಪ ನೋಡು, ಏನ್ ಕೆಲಸ ಮಾಡ್ತೀಯ ನೋಡು, ಗರಿ ಎಲ್ಲ ಒಣಗೋಗಿದೆ, ಅದನ್ನ ಕೀಳ್ಬಾರ್ದಾ?
ಹೇಳಿ ದಣಿ.
ನೋಡು, ಆ ತೆಂಗಿನಕಾಯಿ ಎಲ್ಲ ಹಂಗೆ ಇದೆ, ಬಿದ್ದರೆ ಮತ್ತೆ ನಮ್ಗೆ ಲಾಸ್.
ಮಾಡ್ತೀನಿ ದಣಿ.
ನೋಡು, ಈ ಗಿಡಗಳೆಲ್ಲ ಹೆಚ್ಚಾಗ್ಬಿಟ್ಟಿದೆ, ಇದನ್ನೆಲ್ಲ ಕಿತ್ತಾಕ್ಸು.
ಆಯ್ತು ದಣಿ, ಮಾಡ್ತೀನಿ.
ಒಂದು ಕೆಲ್ಸನೂ ನೀಟಾಗಿ ಮಾಡಲ್ಲ ನೀನು. ನಿಂಗ್ ಬೇರೆ ವಯಸ್ಸಾಗಿದೆ, ಹಾ ಕೆಲ್ಸ ಬೇರೆ ತುಂಬಾ ನಿಧಾನ ಮಾಡ್ಬಿಟ್ಟಿದ್ಯಪ್ಪ. ಬೇರೆ ಯಾರಾದ್ರೂ ಇದ್ರೆ ಕೆಲ್ಸಕ್ಕೆ ನೋಡು ಸ್ವಲ್ಪ.
ಇಲ್ಲ ದಣಿ, ನಾನೇ ಮಾಡ್ತೀನಿ ಎಲ್ಲನೂ.
ಬೇಡಪ್ಪ, ಬೇರೆ ಯಾರನ್ನಾದ್ರೂ ಇಟ್ಕೋ, ನಿಂಗೂ ಸ್ವಲ್ಪ ಸಹಾಯ ಆಗುತ್ತೆ.
ಸರಿ ದಣಿ, ನಾಳೆ ಆದ್ರೆ ನಾಳೆ ಕರ್ಕೊಂಡ್ಬರ್ತೀನಿ ದಣಿ.
ಹೌದು, ಬೇರೆಯವ್ರು ಯಾಕೆ, ನಿಮ್ ಮಗನೇ ಇದ್ದಾನಲ್ವಾ, ಅವನ್ನೇ ಕರ್ಕೊಂಡ್ ಬಂದ್ಬಿಡು ಕೆಲ್ಸಕ್ಕೆ.
ಮಗ ದಣಿ, ಆದ್ರೆ ಅವನ ಚಿಕ್ಕು.
ಆದ್ರೆ ಎಲ್ಲ ಬೇಡಪ್ಪ, ಕರ್ಕೊಂಡ್ ಬಂದ್ಬಿಡು.
ಸರಿ ದಣಿ, ಆಯ್ತು.
ನೋಡು, ಆ ಕೆಲ್ಸ ಎಲ್ಲ ಹಂಗೆ ಇದೆ, ಬೇಗ ಬೇಗ ಮಾಡ್ಸು ಅದನ್ನ.
ಶೀತದಾಳಾಗಿ ದುಡಿಯುವುದು ಬೇಡ, ಜೀವನ ಪಾಠವ ಕಲಿಯುವ ನೋಡ.
ಜೀವನ ಪಾಠವ ಕಲಿಯುವ ನೋಡ,
ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಲಿ ನಮ್ಮ ಬದುಕಿನ ನಡಿಗೆ.
ಸಾಗಲಿ ನಮ್ಮ ಬದುಕಿನ ನಡಿಗೆ.
ದೇವಾ, ಯಪ್ಪ, ನನ್ ಫೋಟೋಗ್ ನಾನೇ ಧೂಳು ಹೊಡ್ಕೋಬೇಕು. ಥೂ. ಅಯ್ಯೋ ರಾಮ, ಇಷ್ಟು ರಾಶಿ ಪಾತ್ರೆ ಬಿದ್ದಿದೆ. ಯಪ್ಪ ದೇವಾ, ಯಾವ ಕರ್ಮ. ತೊಳೆದು ತೊಳೆದು ನನ್ ಕೈ ರೇಖೆನೇ ಹೋಗ್ಬಿಟ್ಟೈತೆ.
ಕರ್ಮ.
ಅಕ್ಕ, ಒಂದ್ ಚಾ.
ಹಾ ಅಣ್ಣ, ಬಂದೆ. ತಗೊಳ್ಳಿ ಅಣ್ಣ.
ತಗೊಳ್ಳಿ. ಪಾತ್ರೆ ತೊಳೆದಿದ್ದ ಕೈಯಲ್ಲೇ ಚಾ ಕೊಡ್ತಾಳೆ ಅಪ್ಪ, ಅದು ಕೈ ಅಜ್ಜಿ ಬೇರೆ ಕೊಡ್ತಾಳೆ. ನನ್ ಕರ್ಮ. ಅಲ್ಲ ಅಕ್ಕ, ನೀನ್ ಒಬ್ಳೇ ಕೆಲಸ ಮಾಡ್ತಾ ಇದೆಯಲ್ಲ, ಕೆಲ್ಸಕ್ಕೆ ಯಾರು ಇಲ್ವಾ?
ಕೆಲ್ಸಕ್ ಸಿಕ್ಕಿದ್ರೆ ತಾನೇ ಅಣ್ಣ, ಒಬ್ರು ಸಿಗಲ್ಲ ಅಂತಾರೆ. ಹಾ.
ಇದು ನನ್ಗೊಬ್ರು ಗೊತ್ತು, ಅವ್ರ ಹತ್ರ ಕೇಳ್ತೀನಿ, ನೋಡ್ತೀನಿ.
ಹಾ, ಸಣ್ಣ ಪುಟ್ಟ ಮಕ್ಕಳಾಗಿದ್ರೆ ಸಾಕು. ಯಾಕೆಂದ್ರೆ ದೊಡ್ಡೋರು ಜಾಸ್ತಿ ದುಡ್ಡು ಕೇಳ್ತಾರಣ್ಣ, ಐನೂರು ರೂಪಾಯಿ ಎಲ್ಲ ಕೇಳ್ತಾರೆ. ನನ್ಗೊಂದು ನೂರೈವತ್ತು ರೂಪಾಯಿ ಆದ್ರೆ ಸಾಕು. ಅವ್ರಿಗೆ ಮೂರೊತ್ತು ಏನ್ ಹಾಕ್ತೀನೋ ಅದೇ ತಿನ್ಬೇಕು, ನಾನು ಏನ್ ಕೆಲಸ ಹೇಳ್ತೀನೋ ಅದೇ ಮಾಡ್ಬೇಕು ಅಣ್ಣ. ಆಯ್ತಾ?
ಆಯ್ತು, ನೋಡ್ತೀನಿ, ಹೇಳ್ತೀನಿ ನಿನ್ಗೆ.
ಹಾ, ಓಕೆ ಅಣ್ಣ, ಸರಿ ಅಣ್ಣ.
ಅಮ್ಮ, ನಾವು ಬಂದ್ವಿ. ಓ, ಬಂದ್ರಾ? ಕೈ ಕಾಲು ತೊಳ್ಕೊ ಬನ್ನಿ, ಊಟಕ್ಕೆ ಹಾಕೊಡ್ತೀನಿ. ಇಲ್ಬಾ, ನೀನ್ ಇಲ್ಬಾ. ಯಾಕೆ ಮಕ್ಳ ಸಪ್ಪಗಿದ್ದೀರಾ? ಜಗಳ ಆಡ್ಕೊಂಡ್ರಾ? ಏನಾಯ್ತು?
ಇವತ್ತು ಗಂಜಿನೇನಮ್ಮ.
ಇವತ್ತೊಂದಿನ ಪುಟ್ಟ, ನಾಳೆ ಬೇರೆ ಮಾಡ್ತೀನಿ. ಹ್ಮ್ ಆ ಮಾಡಪ್ಪ.
ಅಮ್ಮ,
ಸ್ಕೂಲಿಗೆ ಫೀಸ್ ಕಟ್ಟಬೇಕು, ಪ್ರಿನ್ಸಿಪಾಲು ಬೈತಾ ಇದ್ದಾರೆ.
ಹೌದಾ, ಸರಿ.
ಏನಾಯ್ತಮ್ಮ?
ಕಣ್ಣೀರಲ್ಲಿ ಕೈ ತೊಳಿತಾ ಇದೀನಿ.
ಯಾಕಮ್ಮ?
ನೀವು ಸ್ಕೂಲ್ ಫೀಸ್ ಕಟ್ಟಬೇಕು ಅಂದ್ರಲ್ಲ, ಅದಕ್ಕೆ ನೀರಿನ ಬಿಲ್ ಉಳಿಸ್ತಾ.
ಆಂಟಿ, ಚಿಂತೆ ಯಾಕೆ ಮಾತ್ ಮಾಡ್ತಾ ಇದ್ದೀರಾ?
ಆಂಟಿ ಅಂದ್ಬಿಟ್ರೆ ಸೌಟ್ ತಗೊಂಡ್ ಬಾಯಿಗೆ ತುರುಕ್ಬಿಡ್ತೀನಿ.
ನಾನ್ ಬಂದಿರೋದೇ ನಿಮ್ ಸಹಾಯ ಮಾಡಕ್ಕೆ.
ಹ್ಞೂ, ಅದೇನ್ ಸಹಾಯ ಹೇಳು ಮೊದ್ಲು.
ನೀವ್ ನೋಡಿದ್ರೆ ಪೆನ್ಸಿಲ್ ತರ ಇದ್ದೀರಾ.
ಪೆನ್ಸಿಲ್ಲ ಯಾಕೆ?
ಕೆಲಸ ಮಾಡಿ ಸೌದು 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 ಕುಳ್ಳಗಾಗ್ಬಿಟ್ಟಿದ್ದೀರಾ.
ಮುಂದೆ ಕೇಳಯ್ಯ.
ಅದು ನಾನು ನಿಮ್ಗೆ ಮೂರ್ ಮೂರ್ ಸಂಬಳ ಕೊಡಿಸ್ಬೋದು.
ಮೂರ್ ಮೂರ್ ಸಂಬಳ ಕೊಡ್ಸು, ಮೂರ್ ಮಾತ್ರ ಹಾಕಿಸ್ಬೇಡ.
ಆಯ್ತು, ಇದು ನಿಮ್ಮಿಬ್ರು ಮಕ್ಳು ಇದ್ದಾರಲ್ಲ, ಅವ್ರನ್ನ ಕೆಲ್ಸಕ್ಕೆ ಕಳ್ಸಿ, ತಿಂಗ್ಳಿಗೆ ಎರಡ್ ಸಾವಿರ ಬರುತ್ತೆ.
ಹಾ, ಎರಡ್ ಸಾವಿರ ರೂಪಾಯ? ಹಾ, ಕಳಿಸ್ತೀನಿ ಕಳಿಸ್ತೀನಿ, ಹೋಗ್ರಿ.
ನಿಲ್ಲಲಿ ನಿಲ್ಲಲಿ ಶೋಷಣೆ, ಮಾಡುವ ಮಕ್ಕಳ ರಕ್ಷಣೆ, ಇದುವೇ ನಮ್ಮೆಲ್ಲರ ಹೊಣೆ, ನಿರ್ನಾಮವಾಗಲಿ ಈ ಬವಣೆ.
ಅಕ್ಕ,
ಹಾ ಅಣ್ಣ ಬಂದ?
ಇಬ್ರು ಮಕ್ಳನ್ನ ಕರ್ಕೊಂಡ್ ಬಂದಿದ್ದೀನಿ, ತಿಂಗ್ಳಿಗೆ ಎರಡ್ ಸಾವಿರ ಆಯ್ತಾ?
ಹಾ ಸರಿ ಕಣಣ್ಣ. ಹಾ ಬಂದ್ರು.
ಏನ್ ಕರ್ಕೊಂಡು ಹೋಗ್ತಿರೋದು?
ಮತ್ತೆ ಓಹೋ, ನಿನ್ಗೆ ಅದೆಲ್ಲ ಕೊಟ್ಕೊಂಡು ಕೂತ್ಕೊಳಕ್ ಹೋಯ್ತದ?
ಕಮಿಷನ್ ಅಲ್ಲ, ತಂದ್ಬಿಟ್ಟಿರೋದೇ ಹೆಚ್ಚು, ಅದ್ರಲ್ಲೂ ಚೌಕಾಸಿ ಮಾಡ್ತಿಯಲ್ಲ. ನೀನ್ ಕೊಡ್ಲಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತೀನಿ ಬಿಡು.
ಏ ಬೇಡ ಬೇಡ ಬೇಡ. ಹ್ಞೂ ಆಯ್ತು. ಹಾಂ ತಗೋ. ಹಾಂ ಹಾಂ ನೀನು ಆಯ್ತಾ?
ಹಂಗಿರ್ವೆ.
ಅಲ್ಲಿ ಐತಲೆ ಅಂಪರ ಮರ್ಕೆ, ಅದನ್ನ ತಗೊಂಡು ಗುಡ್ಸು ಇದನ್ನ. ನೀನು ಅಲ್ಲಿ ಪಾತ್ರೆ ಇದೆ, ರಾಶಿ ಪಾತ್ರೆ ಐತೆ, ತಗೊಂಡು ಚೆನ್ನಾಗಿ ಕ್ಲೀನ್ ಮಾಡ್ಬೇಕು. ನೋಡ್ತಿದಾಗೆ ಪಳ ಪಳ ಅಂತಿರ್ಬೇಕು. ತೊಳಿ ತೊಳಿ ಕುತ್ಕೊಂಡು. ಹಾ ಚೆನ್ನಾಗಿ ಗುಡ್ಸಿಲಿ, ಇಲ್ಲಿ ನೋಡಿಲಿ.
ಅಕ್ಕ, Bite coffee.
ಸರಿ ಇದನ್ನ ಹಾಕು. ಹಾ ಬಿಡು. ಹಾ ಹೋಗಿ ಅಲ್ಲಿ ಬೈಟು ಕಾಫಿ ಇಡ್ಲಿ ವಡ ಆಯ್ತಾ? ಬೇಗ. ಏಯ್ ಏಯ್ ಏಯ್, ಯಾಕೋ ಬೀಳಿಸ್ದೆ? ಅದ್ರ ಬೆಲೆ ಗೊತ್ತೇನೋ? ಸಂಬಳ ಕಟ್ಟು ಬಿಡು. ಹಾ ನಿಧಾನ, ನೀನು ಬೇಗ ಹೋಗ್ ತಗೊಂಬೋಗು. ನಿಧಾನ.
ಏ, ಏನಕ್ಕೋ ದುಡ್ಡು ಕೊಡ್ತಿದ್ಯಾ?
ಪಾಪ, ಸ್ಕೂಲ್ ಫೀಸಿಗಾದ್ರೂ ಆಗುತ್ತೆ.
ನೀನು ಸ್ಕೂಲ್ ಫೀಸಿಗಂತ ಅವರನ್ನ ಸಪೋರ್ಟ್ ಮಾಡ್ತಿದ್ಯಾ. ಹೀಗೆಲ್ಲ ಮಾಡಬಾರ್ದು. ಇಂಥವ್ರನ್ನೆಲ್ಲ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು. ಅಕ್ಕಯ್ಯ, ಅಲ್ಲ ಪಾಪ ಮುದ್ ಮುದ್ ಚಿಕ್ಕ ಮಕ್ಳನ್ನೆಲ್ಲ ಕೆಲ್ಸಕ್ಕೆ ಇಟ್ಕೊಂಡಿದ್ಯಲ್ಲ, ಬುದ್ಧಿ ಬೇಡ್ವಾ?
ಹಾ ನೀನೇನ ಅವ್ರ ಕೆಲಸ ಬಂದ್ ಮಾಡ್ತೀಯಾ? ನಿನ್ ಕೆಲ್ಸ ಎಷ್ಟೈತೋ ಅದ್ ನೋಡ್ಕೊಂಡು ಹೋಗ್ಬೇಕು ತಾನೆ.
ಅಲ್ಲ, ಇದೆಲ್ಲಾರು ಪೊಲೀಸಿಗೆ ಗೊತ್ತಾದ್ರೆ ನಿನ್ನ ಜೈಲಿಗೆ ಹಾಕ್ಸ್ತಾರೆ.
ಅದೆಲ್ಲ ಅವಾಗ ತಾನೆ ನೋಡ್ಕೊಂಡ್ರಾಯ್ತು. ಈಗ ತಿಂದ ಕುಡ್ದ ಹೋಯ್ತಾ ಇರು.
ಓಹೋ, ಹೌದಾ? ಸರಿ ಬಿಡು, ಸರಿ ಬಿಡು, ಸರಿ ಬಿಡು, ಬಾರ ಹೋಗೋಣ.
ಇಲ್ಲ ಮತ್ತೆ.
ಬಾ ಹೋಗೋಣ.
ಏಯ್ ಬಂದ್ರಲ್ಲಿ ಬಂದ್ರಲ್ಲಿ ಕಾಸು ಕೊಟ್ರವ್ರು. ಹಾ ಹಾ ತೆಗಿ ತೆಗಿ.
ಹೋಗ್ ಒಳಗಡೆ ಕೆಲಸ ನೋಡ್ಕೋ, ನಡಿ ಕೆಲಸ ನೋಡು.
ಅಣ್ಣ, ಇವತ್ತು ಮಕ್ಳು ಸಂಬಳ ಅಲ್ವಾ ಅಣ್ಣ? ಸಂಬಳ ಕೊಡಿ ಅಣ್ಣ.
ಹಾ ತಗೋ, ಒಂದ್ ಸಾವಿರ ರೂಪಾಯಿ ಐತಿದ್ರೊಳಗೆ.
ಅಣ್ಣ, ಅವ್ರು ನೋಡಿದ್ರೆ ಎರಡ್ ಸಾವಿರ ರೂಪಾಯಿ ಅಂದ್ರು, ನೀವು ಒಂದೇ ಸಾವಿರ ಕೊಡ್ತಾ ಇದ್ದೀರಾ.
ನಿನ್ ಮಕ್ಳು ಮಾಡಿರೋದೇನ್ ಕಮ್ಮಿನಾ? ಎರಡ್ ಲೋಟ ಹೊಡ್ದಾಕೋರೆ, ಒಂದ್ ತಟ್ಟೆ, ಅದು ಬೆಳೆ ಬಾಳೋ ಇಡ್ಲಿ ಚೆಲ್ಲವ್ರೆ. ಇದನ್ನೆಲ್ಲ ಬಿಟ್ಟು ಮೂರ್ ಮೂರ್ ಹೊತ್ತು ಊಟ, ಮೂರ್ ಜನ ತಿನ್ನೋ ಅಷ್ಟು ತಿಂತಾರೆ. ಅದಕ್ ಬೇರೆ ನಾನೇ ದುಡ್ಡು ಕೊಡ್ಬೇಕಾ? ಇಷ್ಟಲ್ಲೇ ಸಾಕು, ನಡೀತಾ ಇರು.
ಇಷ್ಟೇನಾ ಅಣ್ಣ?
ಇಲ್ಲ ಮತ್ತೆ. ಓಯ್, ನೀವೆಲ್ಲ ಇದ್ದಿದ್ದೀರಾ?
ಅಮ್ಮ, ನಾವು ಸ್ಕೂಲಿಗೆ ಹೋಗ್ಬೇಕು. ಇಲ್ಲಿ ಹೋಟೆಲಲ್ಲಿ ಕೆಲಸ ಮಾಡಕ್ ಇಷ್ಟ ಇಲ್ಲ. ಇಲ್ಲಿದ್ರೆ ಮೂರೊತ್ತು ಊಟನಾದ್ರೂ ಸಿಗುತ್ತೆ, ಮನೆಗೆ ಬಂದ್ರೆ ಅದು ಸಿಗೋದ್ ಕಷ್ಟ. ಸ್ವಲ್ಪ ದಿನ ಎಲ್ಲ ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೆಲಸ ಮಾಡಿ.
ಹಾ ಆಯ್ತಾ, ಒಳಗಡೆ ಹೋಗಿ ಅಲ್ಲೆಲ್ಲ ಪಾತ್ರೆ ಎಲ್ಲ ತೊಳೆಯೋ ನಡಿ.
ಬೆಳೆಯುವ ವಯಸ್ಸಿನಲ್ಲಿ ದುಡಿಮೆಗೆ ದೂಡಬೇಡಿ, ನಮಗೆ ಬೇಕು ಆಟ ಪಾಠ, ಬೇಡವೇ ಬೇಡ ಕೆಲಸದ ಕಾಟ. ಜೀತದಾಳಾಗಿ ದುಡಿಯುವುದು ಬೇಡ, ಜೀವನ ಪಾಠವ ಕಲಿಯುವ ನೋಡ.
ಯಾರ್ ಮನೆಗ್ ಕರ್ಕೊಂಡ್ ಬಂದಿದ್ಯಪ್ಪ?
ಅಯ್ಯೋ ಮಗು, ನಾನು ಕೆಲಸ ಮಾಡ್ತಿದ್ದೆ ಅಲ್ವಾ ಯಾವಾಗ್ಲೂ.
ಹಾ.
ಹಾ, ಈಗ ನೀನ್ ಏನ್ ಮಾಡ್ಬೇಕು ಗೊತ್ತಾ? ನಾಳೆಯಿಂದ ಇದೇ ಜಾಗದಲ್ಲಿ ಹಾ ಯಜಮಾನ್ರು ಹೇಳ್ದಂಗೆ ಕೆಲಸ ಮಾಡ್ಕೊಂಡು ಇರ್ಬೇಕು, ಆಯ್ತಾ?
ಈಗ ಅವಾಗ ನೋಡಿದ್ರೆ ಸ್ಕೂಲಿಗೆ ಕಳಿಸ್ತೀನಿ ಅಂದೆ, ಈಗ ನೋಡಿದ್ರೆ ಕೆಲ್ಸಕ್ಕೆ ಕಳಿಸ್ತೀನಿ ಅಂತಿದ್ಯಾ?
ಮಗ ಬಾಲು, ಓದೋದೆಲ್ಲ ಆಮೇಲೆ ಇರುತ್ತೆ, ಕಷ್ಟ ಇದೆ ಅಲ್ವಾ, ಕೆಲಸ ಮಾಡ್ಬೇಕು ನೀನು, ಆಯ್ತಾ? ಹಠ ಎಲ್ಲ ಮಾಡ್ಬಾರ್ದು, ನಡಿ ಬಾಲು.
ಏನಪ್ಪ, ಏನಂತೆ ಮಗಂದು?
ನಡಿ, ಕೆಲಸ ಮಾಡ್ತಾನಂತೆ ಇವತ್ತಿಂದ ಕರ್ಕೊಂಡಿದ್ದೀನಿ.
ಹೌದಾ? ಏನಪ್ಪ ಹೆಸರು? ಹೌದಾ, ಸರಿನಪ್ಪ, ನೀನ್ ಬೇರೆ ಕೆಲಸ ನೋಡ್ಕೊ ಹೋಗು.
ಸರಿ ನಡಿ.
ಹಾ, ಹೇಳಿದ ಕೆಲಸ ಎಲ್ಲ ಮಾಡ್ತೀಯ ತಾನೇ? ಹಾ, ಬಾಯ್ಲಿ ನೋಡಿಲ್ಲಿ, ಬೆಳಗ್ಗೆ ಎದ್ದಿದ ತಕ್ಷಣನೇ ಇದು ಕಸ ಗುಡ್ಸಿ ಎಲ್ಲ ಮನೆಯೆಲ್ಲ ಒರ್ಸ್ಬಿಡ್ಬೇಕು, ಆಯ್ತಾ? ಹಾ, ಆಮೇಲೆ ನೋಡು, ಇಲ್ಲೆಲ್ಲ ಗಿಡಗಳು ಬೆಳೆದ್ಬಿಟ್ಟಿದೆ, ಮನೆ ಮುಂದೆ ಎಲ್ಲ ನೀಟಾಗಿ ಇಡ್ಬೇಕು, ಆಯ್ತಾ? ಕೆಲಸ ಮಾಡು, ಬರ್ತೀನಿ. ಅಯ್ಯೋ, ಏನೋ ಮಾಡ್ತಾ ಇದ್ಯಾ? ಮನೆ ಒರ್ಸೋ ಅಂದ್ರೆ ಇನ್ನೂ ಗಲೀಜ್ ಮಾಡ್ತಾ ಇದ್ಯಾ? ನಾನ್ ಬಾಯ್ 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 ಬಾರ ಇಲ್ಲಿ.
ಅಬ್ಬಾ, ಅಂತೂ ತಪ್ಸ್ಕೊಂಡ್ಬಂದೆ ಆ ಡುಮ್ಮಣ್ಣನಿಂದ. ಆಂಟಿ, ಸ್ವಲ್ಪ ಮೊಬೈಲ್ ಕೊಡ್ತೀರಾ? ಯಾಕೆ, ಗೇಮ್ಸ್ ಆಡಕ್ಕ? ಅಲ್ಲ, ಒಂದ್ ಕೆಲ್ಸ ಆಗ್ಬೇಕಿತ್ತು. ಆಯ್ತು, ಮಾಡಿಸ್ತೀನಿ ಡುಮ್ಮಣ್ಣಂಗೆ. ಚೂರ್ ಮೆಣಸಿನ್ಕಾಯಿ ಅಂತಾನಲ್ಲ, ಚೂರ್ ಮೆಣಸಿನ್ಕಾಯಿ ಖಾರ ಎಷ್ಟಿದೆ ಅಂತ ತೋರಿಸ್ತೀನಿ ಆ ಡುಮ್ಮಣ್ಣಂಗೆ. ಚೈಲ್ಡ್ ಹೆಲ್ಪ್ ಲೈನ್ ನಂಬರಿಗೆ ಕಾಲ್ ಮಾಡ್ತೀನಿ. One zero nine eight. Hello.
ನಿಲ್ಲಲಿ ನಿಲ್ಲಲಿ ಶೋಷಣೆ, ಮಾಡುವ ಮಕ್ಕಳ ರಕ್ಷಣೆ. ಇದುವೇ ನಮ್ಮೆಲ್ಲರ ಹೊಣೆ, ನಿರ್ನಾಮವಾಗಲಿ ಈ ಬವಣೆ, ನಿರ್ನಾಮವಾಗಲಿ.
ಲೋ ರಾಮ, ಇವತ್ ಯಾರ್ದು ಇಂಟರ್ವ್ಯೂ ಗೊತ್ತಾ?
ಹೇಳ ಶ್ಯಾಮ. ಯಾರ್ದಪ್ಪ?
ಅವನ ಹೆಸ್ರಿಗಷ್ಟೇ ಪಟಾಕಿ ಫ್ಯಾಕ್ಟ್ರಿ ಓನರು. ಆಗಿನ ಕಾಲದಲ್ಲೆಲ್ಲ ದೊಡ್ಡ ರೌಡಿ ಗೊತ್ತೇನು?
ಓ, ಡಮಾರ್ ಫ್ಯಾಕ್ಟ್ರಿ ಅವನಾ?
ಹೌದಪ್ಪ.
ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾಮ್ಯಾನ್,
ಒಂದ್ ನಿಮಿಷ ಇರು,
ಸರಿ, ಮೇಡಮ್ ಕರಿತಾರ ನೋಡು.
ಎಲ್ಲಿದ್ದೀರಾ? ಬನ್ನಿ ಬೇಗ.
ಬಂದೆ ಮೇಡಮ್, ಬಂದೆ.
ರೆಡಿ ಇದ್ದೀರಲ್ಲ?
ಹಾ, ಎಲ್ಲ ರೆಡಿ ಇದೆ ಮೇಡಮ್.
ಹಾ, ಹಾಯ್ ಹಾಯ್ ಹಾಯ್. ಹಾ, ಸ್ವಲ್ಪ ಹತ್ರ ಸರಿ ಬರ್ತಿದ್ದೀನಾ? ಸರಿ ಇದೀನಲ್ವಾ?
ಸರಿ ಪಳ ಪಳ ಅಂತ ಹೊಡಿತಾ ಇದ್ದಾರೆ ಸರ್.
ಬೆಳ್ಳಗೆ ಬರ್ಬೇಕು. ಹಾ, ಮತ್ತೆ ಮೇಡಮ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ.
ಗೊತ್ತಾಗ್ತದೆ, ಕಾಣಿಸ್ತಾ ಇದೆ.
ನಿಮ್ಮ ಹೆಸರು ಸರ್?
ಹಾ, ನನ್ನ ಹೆಸರು ಡಮಾರ್ ಫ್ಯಾಕ್ಟರಿ ಓನರ್ ಪಟಾಕಿ ಪಾಪಣ್ಣ ಪಿ ಅಂತ. ಎಲ್ಲರೂ ಲವ್ ಇಂದ ಪಾಪಿ ಪಾಪಿ ಅಂತ ಕರೀತಾರೆ.
ಹ್ಮ್, ಪಾಪಿನೇ.
ಏನೋ ಅಂದ್ರು, ಕಟ್ ಮಾಡ್ಬಿಡು. ಹಾ, ಮತ್ತೆ ಮತ್ತೆ ಕಾರಣ
ಮತ್ತೆ ನೀವು ಏನ್ ಕೆಲಸ ಮಾಡೋದಂದ್ರಿ ಸರ್?
ಹೇಳಿದ್ನಲ್ಲ, ಡಮಾರ್ ಫ್ಯಾಕ್ಟರಿ ಓನರ್, ಡಮಾರ್ ಫ್ಯಾಕ್ಟರಿ ಓನರ್, ಪಟಾಕಿ ಫ್ಯಾಕ್ಟರಿ.
ಓ, ಡಮಾರ್.
ಹ್ಮ್
ಹ್ಮ್, ನಿಮ್ಮ ಫ್ಯಾಕ್ಟ್ರಿಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಹ್ಮ್ ಒಂದ್ ಇಪ್ಪತ್ತೈದುವರೆ ಇರ್ಬೋದಪ್ಪ.
ಹಾ, ವರೆನಾ? ಹೇಗೆ ಇಪ್ಪತ್ತೈದುವರೆ ಸಾವಿರನಾ?
ಅಲ್ಲ ಅಲ್ಲ, ಇಪ್ಪತ್ತೈದುವರೆನೆ. ದೊಡ್ಡವರಿದ್ರೆ ಒಂದ್ ಲೆಕ್ಕ, ಚಿಕ್ಕ ಮಕ್ಳಿದ್ರೆ ಅರ್ಧ ಲೆಕ್ಕ.
ಓ, ನೀವು ಚಿಕ್ಕ ಮಕ್ಳನ್ನ ಬೇರೆ ಹಾಕೊಂಡು ಕೆಲಸ ಮಾಡಿಸ್ತೀರಾ?
ಹಾ, ಆಬ್ವಿಯಸ್ಲಿ.
ಅದು ತಪ್ಪಲ್ವಾ ಸರ್?
ಏ, ತಪ್ಪೇನಿಲ್ಲ. ಅವ್ರಿಗೊಂದು ಕೆಲಸ ಆಗುತ್ತೆ, ಅವ್ರಿಗೂ ಏನೋ ಕಲಿಯೋಕ್ ಸಿಗುತ್ತೆ, ತಪ್ಪೇನಿಲ್ಲ.
ಸರಿ, ಹಾಗಿದ್ರೆ ಎಷ್ಟು ಸಂಬಳ ಕೊಡ್ತೀರಾ?
ಹಾ, ಸಂಬಳ ಅದೆಲ್ಲ ಹೇಳ್ಬಾರ್ದು, ನೀವು ಅದನ್ನೆಲ್ಲ ಕೇಳ್ಬಾರ್ದು.
ಹಾ, ಸರಿ ಬಿಡಿ.
ಹಾ,
ಹಾ, ಓಕೆ. ಹಾಗಿದ್ರೆ ಎಷ್ಟು ಹೊತ್ತು ಕೆಲಸ ಮಾಡ್ತಾರೆ ಮಕ್ಕಳು?
ಹ್ಮ್ ಏನ್ ಬೆಳಿಗ್ಗೆ ಒಂದ್ ಎಂಟು ಗಂಟೆಗೆ ಶುರು ಮಾಡಿ ಸಂಜೆ ಒಂದ್ ಆರು ಗಂಟೆವರೆಗೂ ಮಾಡ್ತಾರೆ ಅಷ್ಟೇನಪ್ಪ.
ಹದಿನಾರು ಹದಿನಾಲ್ಕು ಗಂಟೆನಾ?
ಅದನ್ನೆಲ್ಲ ಹೇಳ್ಬಾರ್ದು ರೀ, ಹದಿನಾರು ಗಂಟೆ ಅಷ್ಟೇ.
ಓ, ಹದಿನಾಲ್ಕು ಗಂಟೆ ಅಷ್ಟೇ ಅಲ್ವಾ?
ಹೌದು ಹೌದು.
ಸರಿ ಬಿಡಿ.
ಹ್ಮ್
ಮತ್ತೆ ಈ ಮಕ್ಕಳು ಪೆನ್ನು ಪೇಪರ್ ಹಿಡಿದು ಓದೋ ಕಾಲದಲ್ಲಿ ನೀವು ಈ ಥರ ಕೆಲಸ ಎಲ್ಲ ಮಾಡಿಸಿದ್ರೆ ಹೇಗೆ ಸರ್?
ಏ ಏನ್ ತಪ್ಪಿಲ್ಲ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಈ ಮಣ್ಣು ಧೂಳು ಅದೆಲ್ಲ ಆಟಾಡಿ ಆಟಾಡಿ ನೋಡಿ ಸ್ಟ್ರಾಂಗ್ ಆಗಿದ್ದೀವಿ. ಈ ರೋಗ ನಿರೋಧಕ ಶಕ್ತಿ ಅನ್ನೋದೇನಿದೆ ಅದು ತುಂಬಾ ಹೆಚ್ಚಾಗುತ್ತೆ ಮನುಷ್ಯನ ದೇಹದಲ್ಲಿ. ಹಾಗಾಗಿ ನಾವು ಈ ಮಕ್ಕಳನ್ನ ಕೆಮಿಕಲ್ಸ್ ಮಧ್ಯೆ ಕೆಲಸ ಮಾಡಿಸ್ತಿರ್ಬೇಕಾದ್ರೆ ಏನಾಗುತ್ತೆ, ಆ ಮಕ್ಕಳ ಮೇಲೆ ಅಟೋಮ್ ಬಾಂಬ್ ಇದ್ರು ಕೂಡ ಅವ್ರು ಏನೂ ಆಗೋದಿಲ್ಲ. ಯಾಕಂದ್ರೆ ಪಟಾಕಿನೇ ಸೃಷ್ಟಿ ಮಾಡೋರಲ್ವಾ, ಸೊ ಮಕ್ಳಿಗೆ ಏನೂ ಆಗೋದಿಲ್ಲ, ತುಂಬಾ ಸ್ಟ್ರಾಂಗ್ ಆಗಿ ಬೆಳೀತಾರೆ ಮಕ್ಕಳು.
ಕೆಮಿಕಲ್ಸ್ ಜೊತೆ ಕೆಲಸ ಮಾಡಿಸ್ತೀರಾ ಸರ್? ಚಿಕ್ಕ ಮಕ್ಕಳಲ್ವಾ, ಅವ್ರಿಗೆ ಆರೋಗ್ಯ ಸಮಸ್ಯೆ ಬಂದ್ರೆ?
ಏನಾಗಲ್ಲ ರೀ. ನೋಡಿ ಬಿಲ್ಡಿಂಗ್ ಕಟ್ಟೋ ಮಕ್ಕಳು ನೋಡಿ, ಗಾರೆ ಕೆಲಸದವ್ರು ಇರ್ತಾರಲ್ಲ, ಅವ್ರ ಮಕ್ಕಳು ಮಣ್ಣಲ್ಲಿ ಬಿದ್ದು ಮೈಯೆಲ್ಲ ಧೂಳಾಗಿ ಬಟ್ಟೆ ಎಲ್ಲ ಗಲೀಜಾಗಿರುತ್ತೆ. ಅದೇ ನಮ್ಮ ಮಕ್ಳನ್ನ ಬಂದು ನೋಡ್ರಿ, ಆ ಕೆಮಿಕಲ್ ಕೆಲಸ ಮಾಡಿ ಮಾಡಿ ಬೆಳ್ಳಿ ಒಳ್ಳೆ ಬೆಳ್ಳಿ ಗೊಂಬೆಗಳಿದ್ದಂಗಿರ್ತಾರೆ, ಪಳ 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 ಅಂತ ಹೊಳಿತಾ ಇರ್ತಾರೆ. ಅಂತ ಮಕ್ಳು ಎಲ್ಲಾದ್ರೂ ನೋಡೋಕ್ ಸಿಗುತ್ತಾ? ಪೀತಾಂಬರಿ ಯಾಕೆ ಉಜ್ಜಿರ್ಬೇಕು, ಹಂಗ್ ಹಂಗಿರ್ತಾರೆ ಮಕ್ಳು.
ನಿಮ್ ಮಕ್ಳ ಜೊತೆ ಒಂದ್ಸಲ ಮಾತಾಡ್ಬೋದಾ ಸರ್ ನಾವು?
ಏ ಅದೇ ಅದೆಲ್ಲ ಆಗೋದಿಲ್ಲ. ಆ ಮಕ್ಳು ನೀವು ಕ್ಯಾಮ್ರಾ ತಗೊಂಡೋಗ್ಬಿಟ್ರೆ ಕ್ಯಾಮ್ರಾ ಲೆನ್ಸ್ ಹಾಳಾಗ್ಬಿಡುತ್ತೆ, ಅಷ್ಟು ಬೆಳ್ಳಗಿರ್ತಾರೆ ಮಕ್ಳು. ಮತ್ತೆ ಮಕ್ಳು ಕೆಲಸ ಮಾಡ್ತಿರ್ತಾರಲ್ಲ, ಆ ಕೆಮಿಕಲ್ಸ್ ಹೋಗಿ ಸ್ವಲ್ಪ ಸಣ್ಣ ಪುಟ್ಟ ಉಸಿರಾಟ ತೊಂದರೆ ಅದೆಲ್ಲ ಆಗಿರ್ತವೆ, ಮಾತ್ರ ಕಷ್ಟ ಆಗ್ಬೋದು, ಅದೆಲ್ಲ ಬೇಡ ಬಿಡಿ.
ಚಿಕ್ಕ ಮಕ್ಕಳು ಸರ್, ಸಣ್ಣ ಪುಟ್ಟ ಸಮಸ್ಯೆ ಅಂತೀರಾ, ಉಸಿರಾಟದ ಸಮಸ್ಯೆ ಅಂದ್ರೆ ದೊಡ್ಡ ಸಮಸ್ಯೆ ಅಲ್ವಾ?
ಇಲ್ಲ ಇಲ್ಲ, ಚಿಕ್ಕ ಮಕ್ಳು ಚಿಕ್ಕ ಸಮಸ್ಯೆ, ದೊಡ್ಡ ಮಕ್ಳು ದೊಡ್ಡ ಸಮಸ್ಯೆ.
ಅವ್ರು ದೊಡ್ಡವರಾದ್ಮೇಲೆ ತೊಂದರೆ ಆಗಲ್ವಾ ಸರ್?
ಅವಾಗ ನಮ್ಮ ಹತ್ರ ಇರೋದಲ್ಲ ತೊಂದರೆ, ನಮ್ದಲ್ಲ.
ಬಟ್ ಇವಾಗ ಮಕ್ಕಳು ನಿಮ್ಮ ಹತ್ರ ಇದ್ದಾರೆ ಅಂದಮೇಲೆ ಅವ್ರು ಹಾಕೊಳ್ಳೋ ಬಟ್ಟೆ, ಅವ್ರು ಯಾವ ಥರ ಊಟ ಮಾಡ್ತಾರೆ, ಅವ್ರ ಆರೋಗ್ಯ ಹೇಗಿದೆ, ಅದನ್ನೆಲ್ಲ ನೀವು ನೋಡ್ಕೊಳ್ಬೇಕಾಗತ್ತಲ್ವಾ ಸರ್?
ನೋಡಿ ಇವರೇ, ನಾನು ನಿಮ್ಮ ಪಾಯಿಂಟ್ ನ ಒಪ್ತೀನಿ. ಅದ್ ಏನಂದ್ರೆ ಮಕ್ಳು ಬಟ್ಟೆ ಹಾಕೊಂಡ್ ಬರ್ತಾರಲ್ಲ, ಕೆಲಸ ಮಾಡಿ ಮಾಡಿ ಬಟ್ಟೆ ಮೈ ಎಲ್ಲ ಒಂದೇ ಬಣ್ಣ ಆಗ್ಬಿಟ್ಟಿರುತ್ತೆ, ಬಟ್ಟೆ ಏನು ಡಿಫ್ರೆನ್ಸ್ ಗೊತ್ತಾಗೋದಿಲ್ಲ.
ಹ್ಮ್
ಆದ್ರಿಂದ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಊಟ ತಿಂಡಿ ವಿಚಾರಕ್ಕೆ ಬಂದಾಗ ಅವ್ರಿಗೆ ಕೊಡ್ತೀವಿ, ಆಗಾಗ ಊಟ ತಿಂಡಿ ಎಲ್ಲ ಕೊಡ್ತಿರ್ತೀವಿ, ಆಗ ಕೊಡ್ತೀವಿ. ಹೌದು, ಅದ್ರಲ್ಲಿ ಏನು ಮೋಸ ಇಲ್ಲ.
ಮತ್ತೆ ಇನ್ನೊಂದು ವಿಷಯ ಕೇಳ್ಪಟ್ಟಿದೀವಿ, ಕಳೆದ ವರ್ಷ ನಿಮ್ಮ ಫ್ಯಾಕ್ಟ್ರಿಲಿ ಏನೋ ಸ್ಫೋಟ ಆಗಿ ತುಂಬಾ ಜನ ಮಕ್ಕಳೆಲ್ಲ ಸತ್ತಿದ್ರಂತೆ, ಹೌದಾ?
ಯಾವುದು? ಹೌದು ಮೇಡಮ್, ನಂಗೂ ಕಣ್ಣಲ್ಲಿ ನೀರೆಲ್ಲ ಬಂದ್ಬಿಡ್ತು, ಏನು ಅಂತ ಹೇಳಿ.
ಹ್ಮ್
ಆದ್ರೂ ದುಃಖ ಆಯ್ತು ನಿಜ, ದುಃಖ ಆಯ್ತು ನಿಜ. ಆದ್ರೂ ಏನ್ ಮಾಡೋಕ್ಕಾಗತ್ತೆ? ಭೂತಕಾಲದ ಭೂತಗಳನ್ನ ನೆನೆಸ್ಕೊಳ್ಳೋಕ್ಕಾಗತ್ತೆಯೇ? ಮರಿಲೇಬೇಕು.
ಸರ್ ಅದೆಲ್ಲ ಇರ್ಲಿ, ನಿಮ್ಮ ಮಕ್ಳು ಏನ್ ಕೆಲಸ ಮಾಡ್ತಾರೆ?
ಹ್ಮ್ ಏ ನಮ್ಮ ಮಕ್ಳು ಕೆಲಸ ಎಲ್ಲ ಮಾಡಲ್ಲಪ್ಪ. Five star international sports colourful school ಅಲ್ಲಿ ಓದ್ತಿದ್ದಾರೆ. ಹ್ಮ್ ಕೆಲಸ ಮಾಡ್ತಾರೆ.
ಸರ್, ನಿಮ್ಮ ಮಕ್ಕಳು ಅಂತ ದೊಡ್ಡ ಸ್ಕೂಲಲ್ಲಿ ಓದ್ತಾರೆ ಅಂದಮೇಲೆ ಬೇರೆಯವ್ರ ಮಕ್ಕಳನ್ನ ನೀವು ಈ ತರ ಕೆಲಸ ಮಾಡ್ಸೋದು ಸರಿನಾ?
ಏ ಇದೆಲ್ಲ ಕೇಳತ್ ತಪ್ಪು. ಏ ಕಟ್ ಕಟ್ ಕಟ್.
ಅವ್ರ ಪ್ರಕಾರ ಅದು ಸರಿಯಾಗೇ ಇರುತ್ತೆ. ಹೆಸರೇ ಹೇಳುತ್ತಲ್ವಾ ಪಾಪಿ ಅಂತ, ಅಂತ ಕೆಲ್ಸನೇ ಮಾಡ್ತಾ ಇದ್ದಾರೆ. ಏನು ಅನ್ಸಲ್ವಾ ಸರ್ ನಿಮ್ಗೆ?
ಅಲ್ಲ ಸರ್, ಇಷ್ಟೆಲ್ಲ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿರೋರು ನೀವು, ಒಳ್ಳೆ ಹೆಸರನ್ನ ಮಾಡಿದ್ದೀರಾ. ಆದ್ರೂ ಯಾಕೆ ಈ ಬಾಲಕಾರ್ಮಿಕ ಪದ್ಧತಿಯನ್ನ ನೀವು ಆಚರಿಸ್ತಾ ಇದ್ದೀರಾ ಹೇಳಿ? ನೀವು ಮಾತ್ರ ಅಲ್ಲ, ನಮ್ಮ ಸಮಾಜದಲ್ಲಿ ಅದೆಷ್ಟೋ ಜನಗಳು ಆಚರಿಸ್ತಾ ಇದ್ದಾರೆ. ಅವರೆಲ್ಲರನ್ನ ನಾನೀಗ ಕರಿತೀನಿ, ದಯವಿಟ್ಟು ಬನ್ನಿ.
ಈ ಮಕ್ಕಳನ್ನೆಲ್ಲ ನೀವು ಕಾರ್ಖಾನೆಗೆ ಕಳಿಸಿ ನಿಮ್ ಭವಿಷ್ಯದ ಖಜಾನೆ ಉತ್ತಮವಾಗಿರ್ಲಿ ಅಂತ ಹೇಗೆ ಅಪೇಕ್ಷೆ ಮಾಡ್ತೀರಾ ನೀವು?
ಅದಕ್ಕಾಗಿಯೇ ಈ ಬಾಲಕಾರ್ಮಿಕ ಪದ್ಧತಿಯನ್ನ ವಿರೋಧಿಸಲಿಕ್ಕೆ ದೇಶದಾದ್ಯಂತ ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನ ಎನ್ನುವ ಹಾಗೆ ಜೂನ್ ಹನ್ನೆರಡರಂದು ನಾವೆಲ್ಲರೂ ಆಚರಿಸ್ತಾ ಇದ್ದೇವೆ.
ಅಷ್ಟೇ ಅಲ್ಲ, ಒಬ್ಬ ವ್ಯಕ್ತಿಗೆ, ಒಬ್ಬ ಭಕ್ತನಿಗೆ ದೇವರು ಎಷ್ಟು ಮುಖ್ಯನೋ ಅದೇ ರೀತಿ ಈ ಮಕ್ಕಳಿಗೆಲ್ಲ ಅವ್ರ ಬಾಲ್ಯ ಅಷ್ಟೇ ಮುಖ್ಯ ಆಗಿರುತ್ತೆ. ಈ ಬಾಲ್ಯವನ್ನು ರಕ್ಷಿಸುವುದು ನಮ್ಮೆಲ್ಲರ ಹೊಣೆ ಕೂಡ ಆಗಿರುತ್ತೆ.
ಎಲ್ಲಿಯ ತನಕ ಬಾಲ ಕಾರ್ಮಿಕ ಪದ್ಧತಿಯನ್ನ ನಾವು ನಿರ್ಮೂಲನೆ ಮಾಡುವುದಿಲ್ಲವೋ ಅಲ್ಲಿಯ ತನಕ ಈ ಜಗತ್ತಿನ ಯಾವ ದೇಶವೂ ಸಮೃದ್ಧವಾಗಿ ಬೆಳೆಯುವುದಕ್ಕೆ ಸಾಧ್ಯವಿಲ್ಲ.
ಈ ಬಾಲಕರೆಲ್ಲರೂ ದೇವರ ಸುಂದರ ಮತ್ತು ಅಮೂಲ್ಯವಾದಂತಹ ಸೃಷ್ಟಿ. ಈ ಸೃಷ್ಟಿನ ಪಾಲಿಸುವುದು, ಪೋಷಿಸುವುದು ಹಾಗೂ ರಕ್ಷಿಸುವುದು ನಮ್ಮೆಲ್ಲರ ಹೊಣೆ ಆಗಿರುತ್ತೆ.
ಬಾಲಕಾರ್ಮಿಕ ಪದ್ಧತಿಗೂ ಅನಕ್ಷರತೆಗೂ ಸಂಬಂಧವಿದೆ. ಈ ದೇಶದಲ್ಲಿ ಅನಕ್ಷರತೆಯನ್ನ ನಾವು ಮೊದಲು ಹೋರಾಡಬೇಕು. ಆ ನಂತರ ಬಾಲಕಾರ್ಮಿಕವು ಅದಾಗಿಯೇ ನಾಶಗೊಳ್ಳುತ್ತದೆ.
ನಾವೇನ್ ಮಾಡ್ತೀವಿ ಅಂತ ಕೇಳ್ತಾ ಇದ್ರಲ್ಲ ಸರ್, ಉತ್ತರ ಇಲ್ಲಿದೆ. ಯಾರು ಹದಿನಾಲ್ಕು ವರ್ಷಕ್ಕಿಂತ ಕೆಳಗೆ ವಯಸ್ಸಿನ ಮಕ್ಕಳನ್ನು ಕೆಲಸಕ್ಕಾಗಿ ಇಟ್ಕೊಳ್ತಾರೋ ಅವರಿಗೆಲ್ಲ ಆರು ತಿಂಗಳಿಂದ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ. ಅಷ್ಟು ಮಾತ್ರ ಅಲ್ಲ, ಇಪ್ಪತ್ತು ಸಾವಿರದಿಂದ ಸಾವಿರದಿಂದ ಐವತ್ತು ಸಾವಿರ ರೂಪಾಯಿಗಳ ದಂಡವನ್ನು ಸಹ ಕೊಡ್ಬೇಕಾಗತ್ತೆ. ಬರೀ ಜೈಲು ಶಿಕ್ಷೆನ ಅಥವಾ ದಂಡವನ್ನು ಸಹ ಕೊಡ್ಬೇಕಾ ಅಂತ ನ್ಯಾಯಾಲಯ ತೀರ್ಮಾನ ಮಾಡುತ್ತದೆ.
ಹದಿನಾಲ್ಕು ಹಾಗೂ ಹದಿನೆಂಟರ ವಯಸ್ಸಿನ ನಡುವೆ ಇರುವ ಮಕ್ಕಳಿಗೆ ಕಾನೂನಿಗೆ ವಿರುದ್ಧವಾದಂತಹ ಉದ್ಯೋಗಗಳನ್ನ ಯಾವುದೇ ವ್ಯಕ್ತಿ ಕೊಟ್ಟರೂ ಆ ವ್ಯಕ್ತಿಗೆ ಶಿಕ್ಷೆ ತಪ್ಪಿದ್ದಲ್ಲ. ಮಾತ್ರ ಅಲ್ಲ, ಒಬ್ಬ ವ್ಯಕ್ತಿ ಶಿಕ್ಷೆಗೆ ಒಳಗಾಗಿದ್ದಾನೆ ಅಂತಾದರೆ ಆ ನಂತರ ಆತ ಪುನಃ ಬಾಲಕಾರ್ಮಿಕ ಪದ್ಧತಿಯನ್ನ ಮುಂದುವರಿಸುತ್ತಾನೆ ಎಂದಾದರೆ ಒಂದರಿಂದ ಮೂರು ವರ್ಷಗಳ ತನಕ ಜೈಲು ಶಿಕ್ಷೆ ಖಂಡಿತ.
ಇಷ್ಟೆಲ್ಲ ಮಾಡಿಯೂ ದುರಾದೃಷ್ಟವಶಾತ್ ನಮ್ಮ ಭಾರತ ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚಿನ ಬಾಲಕಾರ್ಮಿಕರ ನೆಲೆಯಾಗಿದೆ. ಅಷ್ಟೇ ಅಲ್ಲ, ನಗರದಲ್ಲಿ ಮನೆ ಕಟ್ಟುವಂತಹ ಕೆಲಸಕ್ಕೆ ಹಾಗೂ ಇನ್ನು ಎಷ್ಟೋ ಕೆಲಸಗಳಿಗೆ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಈ ಸಣ್ಣ ಸಣ್ಣ ಮಕ್ಕಳನ್ನು ಕೆಲಸಕ್ಕೆ ಇಟ್ಟುಕೊಂಡಿರುವುದನ್ನು ನಾವು ನೋಡಬಹುದು.
ನೀವೆಲ್ಲ ಮಕ್ಕಳು ಉದ್ಧಾರ ಆಗ್ತಾರೆ ಅಥವಾ ನಮ್ಗೆ ದುಡ್ಡು ಬರುತ್ತೆ ಎನ್ನುವ ಹಾಗೆ ಮಕ್ಕಳನ್ನ ಕಳಿಸ್ತೀರಲ್ಲ, ಅವ್ರು ಕೆಲಸ ಮಾಡುವಂತಹ ಪರಿಸರ ಹೇಗಿರುತ್ತೆ ಅನ್ನೋದನ್ನ ಯೋಚನೆ ಮಾಡಿದ್ದೀರಾ? ಕಡಿಮೆ ವೆಚ್ಚಕ್ಕೆ ಹೆಚ್ಚು ಕೆಲಸ, ಆಹಾರ ಇಲ್ಲ, ಸಾಲದು ಅನ್ನೋದಕ್ಕೆ ಈ ಮಕ್ಕಳಿಗೆ ದೈಹಿಕ, ಲೈಂಗಿಕ, ಮಾನಸಿಕ, ಭಾವನಾತ್ಮಕ ದೌರ್ಜನ್ಯಗಳು, ಇಂತಹ ದುಸ್ಥಿತಿ ಇವರೆಲ್ಲ ಎದುರಿಸ್ಕೊಳ್ಬೇಕು.
ಈ ಬಾಲಕಾರ್ಮಿಕತೆಗೆ ಎಷ್ಟೋ ಕಾರಣಗಳಿದೆ. ಅನಕ್ಷರತೆ, ಸಾಲ ಹಾಗೂ ಇನ್ನು ಎಷ್ಟೋ ಕಾರ್ಯ ಕಾರಣಗಳು.
ಬಾಲಕಾರ್ಮಿಕ ಪದ್ಧತಿಯನ್ನ ವಿರೋಧಿಸುವ ಸಲುವಾಗಿ ನಮ್ಮ ಸರ್ಕಾರ ಅದೆಷ್ಟೋ ಕಾಯ್ದೆಗಳನ್ನ ಗೊಳಿಸಿದೆ. ಭಾರತೀಯ ದಂಡ ಸಂಹಿತೆ, ಬಂಧಿತ ಕಾರ್ಮಿಕ ವ್ಯವಸ್ಥೆ ಕಾಯ್ದೆ, ಬಾಲ ಕಾರ್ಮಿಕ ಕಾಯ್ದೆ, ಜುವಿನೈಲ್ ಜಸ್ಟಿಸ್ ಕಾಯ್ದೆ, ಇನ್ನೂ ಹಲವಾರು ಕಾಯ್ದೆಗಳಿವೆ. ಸರ್ಕಾರ ಇದನ್ನೆಲ್ಲ ನಮಗೆ ಕೊಟ್ಟಿದ್ದರೂ ಕೂಡ ವೈಯಕ್ತಿಕ ನೆಲೆಯಲ್ಲಿ ನಾವು ಮಾಡಬೇಕಾದಂತಹ ಜವಾಬ್ದಾರಿ ಎಷ್ಟೋ ಇದೆ. ಆ ಕಾರಣ ನೀವು ಎಲ್ಲೇ ಬಾಲಕಾರ್ಮಿಕ ಪದ್ಧತಿಯನ್ನ ಆಚರಿಸುವುದು ನೋಡಿದಿರಿ ಎಂದಾದರೆ ತಕ್ಷಣ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್, ಸ್ಟೋರಿ, ಸ್ಟೇಟಸ್ ಅಥವಾ ಲೈವ್ ಅನ್ನ ಹಂಚಿಕೊಳ್ಳಿ. ಈ ವಿಷಯದ ಕುರಿತಾಗಿ ಜಾಗೃತಿಯನ್ನ ಮೂಡಿಸಿ. ಮಾತ್ರವಲ್ಲ, ನಮ್ಮ child help line number one zero nine ಏಟ್ಗೆ ಕರೆ ಮಾಡುವುದನ್ನ ಮರೆಯಬೇಡಿ. ಬಾಲಕಾರ್ಮಿಕ ಪದ್ಧತಿ ವಿರೋಧ ದಿನದಂದು ನಾವೆಲ್ಲರೂ ಬಾಲಕಾರ್ಮಿಕವನ್ನ ವಿರೋಧಿಸುವಂತ ಸಲುವಾಗಿ ಪ್ರಮಾಣವನ್ನ ಸ್ವೀಕರಿಸೋಣ. ಎಲ್ಲರೂ ಕೈ ಮುಂದೆ ಇಡಿ. ನಾನು ಸತ್ಯವಾಗಿ,
ನಾನು ಸತ್ಯವಾಗಿ, ಪ್ರಾಮಾಣಿಕವಾಗಿ
ಪ್ರಾಮಾಣಿಕವಾಗಿ ಹಾಗೂ ಆತ್ಮಸಾಕ್ಷಿಯಾಗಿ
ಹಾಗೂ ಆತ್ಮಸಾಕ್ಷಿಯಾಗಿ
ಪ್ರಮಾಣೀಕರಿಸುವುದೇನೆಂದರೆ
ಪ್ರಮಾಣೀಕರಿಸುವುದೇನೆಂದರೆ
ನಾನು ವಾಸಿಸುವ
ನಾನು ವಾಸಿಸುವ
ಸುತ್ತಮುತ್ತಲಿನ ಪ್ರದೇಶ
ಸುತ್ತಮುತ್ತಲಿನ ಪ್ರದೇಶ
ಹಾಗೂ ನಾನು ಕೆಲಸ ಮಾಡುವ
ಹಾಗೂ ನಾನು ಕೆಲಸ ಮಾಡುವ ಸ್ಥಳದಲ್ಲಿ
ಸ್ಥಳದಲ್ಲಿ ಯಾವುದೇ ಬಾಲ ಕಾರ್ಮಿಕರು
ಯಾವುದೇ ಬಾಲ ಕಾರ್ಮಿಕರು ಕಂಡುಬಂದಲ್ಲಿ
ಕಂಡು ಬಂದಲ್ಲಿ ನೇಮಿಸಿಕೊಂಡ ಮಾಲೀಕರು
ನೇಮಿಸಿಕೊಂಡ ಮಾಲೀಕರು ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ
ಹಾಗೂ ಪೋಷಕರಿಗೆ ತಿಳುವಳಿಕೆ ಹೇಳಿ ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಮಗುವನ್ನು ಶಾಲೆಗೆ ಸೇರಿಸುತ್ತೇನೆ.
ಬಾಲ ಕಾರ್ಮಿಕ
ಬಾಲ ಕಾರ್ಮಿಕ
ಹಾಗೂ ಕಿಶೋರ ಕಾರ್ಮಿಕರನ್ನು
ಹಾಗೂ ಕಿಶೋರ ಕಾರ್ಮಿಕರನ್ನು ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ
ತೊಡಗಿಸಿಕೊಂಡು ತಯಾರಿಸಲ್ಪಟ್ಟ ಯಾವುದೇ ವಸ್ತುವನ್ನು
ಯಾವುದೇ ವಸ್ತುವನ್ನು ಉಪಯೋಗಿಸುವುದಿಲ್ಲ ಮತ್ತು ಬಾಲ ಕಾರ್ಮಿಕ
ಉಪಯೋಗಿಸುವುದಿಲ್ಲ ಮತ್ತು ಬಾಲ ಕಾರ್ಮಿಕ ಹಾಗೂ ಕಿಶೋರ ಕಾರ್ಮಿಕ
ಹಾಗೂ ಕಿಶೋರ ಕಾರ್ಮಿಕ
ಸೇವೆಯನ್ನು ಪಡೆಯುವುದಿಲ್ಲ.
ಸೇವೆಯನ್ನು ಪಡೆಯುವುದಿಲ್ಲ.
ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ
ವಿಶ್ವ ಬಾಲ ಕಾರ್ಮಿಕ ವಿರೋಧಿ ದಿನ ಇಂದು ಈ ರೀತಿಯಾಗಿ ಪ್ರಮಾಣ ಮಾಡುತ್ತೇನೆ.
ಇಂದು ಈ ರೀತಿಯಾಗಿ ಪ್ರಮಾಣ ಮಾಡುತ್ತೇನೆ.
ಬೆಳೆಯುವ ವಯಸ್ಸಿನಲ್ಲಿ ದುಡಿಮೆಗೆ ದೂಡಬೇಡಿ,
ದುಡಿಮೆಗೆ ದೂಡಬೇಡಿ.
ನಮಗೆ ಬೇಕು ಆಟ ಪಾಠ, ಬೇಡವೇ ಬೇಡ ಕೆಲಸದ ಕಾಟ.
ಬೇಡವೇ ಬೇಡ ಕೆಲಸದ ಕಾಟ.
ಜೀತದಾಳಾಗಿ ದುಡಿಯುವುದು ಬೇಡ, ಜೀವನ ಪಾಠವ ಕಲಿಯುವ ನೋಡ.
ಜೀವನ ಪಾಠವ ಕಲಿಯುವ ನೋಡ.
ಕತ್ತಲೆಯಿಂದ ಬೆಳಕಿನೆಡೆಗೆ ಸಾಗಲಿ ನಮ್ಮ ಬದುಕಿನ ನಡಿಗೆ.
ಸಾಗಲಿ ನಮ್ಮ ಬದುಕಿನ ನಡಿಗೆ.
ದುಡಿಮೆ ಬೇಡ, ಶಿಕ್ಷಣ ಬೇಕು, ದುಡಿಸಿಕೊಳ್ಳೋರ ಶಿಕ್ಷಿಸಬೇಕು.
ದುಡಿಸಿಕೊಳ್ಳೋರ ಶಿಕ್ಷಿಸಬೇಕು.
ನಮ್ಮ ಹಕ್ಕುಗಳ ರಕ್ಷಿಸಬೇಕು, ಬಾಲಕಾರ್ಮಿಕ ಪದ್ಧತಿಯ ನಿವಾರಿಸಬೇಕು.
ಬಾಲ ಕಾರ್ಮಿಕ ಪದ್ಧತಿಯ ನಿವಾರಿಸಬೇಕು. ಮಕ್ಕಳ ಭವಿಷ್ಯ ರೂಪಿಸಲು ಒಂದಾಗಬೇಕು, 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 ಒಂದಾಗಬೇಕು. ನಿಲ್ಲಲಿ ನಿಲ್ಲಲಿ ಶೋಷಣೆ, ಮಾಡುವ ಮಕ್ಕಳ ರಕ್ಷಣೆ,
ಮಾಡುವ ಮಕ್ಕಳ ರಕ್ಷಣೆ.
ಇದುವೇ ನಮ್ಮೆಲ್ಲರ ಹೊಣೆ, ನಿರ್ನಾಮವಾಗಲಿ ಈ ಬವಣೆ,
ನಿರ್ನಾಮವಾಗಲಿ ಈ ಬವಣೆ, ನಿರ್ನಾಮವಾಗಲಿ ಈ ಬವಣೆ, ನಿರ್ನಾಮವಾಗಲಿ ಈ ಬವಣೆ.